ಮಾತಾಡ್ತೀನಿ, ಗಟ್ಟಿಯಾಗಿ ಮಾತಾಡ್ತಿರ್ತಕ್ಕಂಥ ನಾನು ನನ್ನ ಕಾರನ್ನ ಎಲ್ಲಿ ಬೇಕಾದ್ರೂ ತರುತ್ತೀನಿ. ಓದ್ತಿರ್ಬೇಕಾದ್ರೆ ನನ್ನ ತಲೆ ಕೊರಿಯುತ್ತೆ, ಬಾಬಾ ಸಾಹೇಬ್ರ ಕಾರ್ ಎಲ್ಲಿ ನಿಲ್ತಿತ್ತು? ಸಂಘಟನೆ ಮಾಡೋರಲ್ಲ ನಾವು. ನಮ್ಮ ಕಾರ್ ಗಾಡಿಗಳು ಅನುರಾಧ ಹೋಟೆಲ್, ಕೆಪೆ ಬೆಲ್ಲದ ಚಾ, ಎಕ್ಸೆಟ್ರಾ ಎಕ್ಸೆಟ್ರಾ, ಮುಂದೆ ಬೇಡ. ಕಿಂತಲ್ಲಿ ನಿಲ್ತಾವ ನಮ್ಮ ಕಾರು, ನಮ್ಮ ಬೈಕ್ಗಳು. ಅಪ್ಪಾಜಿ ಅವ್ರ ಕಾರು ಎರಡು ಜಾಗಕ್ಕೆ ಮಾತ್ರ ನಿಲ್ತು. ಬಾಬಾ ಸಾಹೇಬ್ರ ಕಾರು ಎರಡು ಪ್ಲೇಸಿಗೆ ಮಾತ್ರ ನಿಲ್ತಿತ್ತು. ಒಂದು ಗ್ರಂಥಾಲಯ, ಮತ್ತೊಂದು ಬಟ್ಟೆ ಅಂಗಡಿ. ಒಳಗಡೆ ಮೂರ್ ತೂತು ಬಿದ್ದಂಗಿದ್ರು ಕೂಡ ಹುಲಿ ಮ್ಯಾಲ ಕೋಟ ಹಾಕ್ತಿತ್ತು. ಯಾಕೆ ಗೊತ್ತನು? ಶ್ರೀಮಂತರಾಗಿರ್ತಕ್ಕಂಥ ಗಾಂಧೀಜಿ ಅವರು ಮೈ ಮೇಲೆ ಬಟ್ಟೆ ಕಳೆದ್ರು, ಬಲವಾಗಿರ್ತಕ್ಕಂಥ ಬಾಬಾ ಸಾಹೇಬ್ರ ಮೈ ಮೇಲೆ ಬಟ್ಟೆ ಹಾಕೊಂಡ್ರು. ಕಾರಣ ಯಾಕೆ ಗೊತ್ತಾ? ಇಡೀ ಗಾಂಧೀಜಿ ವಂಶಸ್ಥರು ಬಟ್ಟೆ ಹಾಕೊಂಡಿದ್ದಾರೆ, ಗಾಂಧೀಜಿ ಒಬ್ಬರೇ ಬಟ್ಟೆ ತೆಗೆದಿದ್ದಾರೆ. ಆದ್ರೆ ನಾನು ಇಡೀ ವಂಶಸ್ಥರು ಬಟ್ಟೆ ಕಳೆದಿದ್ದಾರೆ, ನಾನು ಬಟ್ಟೆ ಹಾಕೊಂಡು ನನ್ನ ಜನ ಕೂಡ ಬಟ್ಟೆ ಹಾಕೊಂಡು ಬದುಕಬೇಕು ಅನ್ನೋ ಸಂದೇಶವನ್ನ ಈ ದೇಶಕ್ಕೆ ಕೊಡಬೇಕಾಗಿತ್ತು. ಅದಕ್ಕೆ ಬಾಬಾ ಸಾಹೇಬ್ರ ಕಾರು ಬಟ್ಟೆ ಅಂಗಡಿ ಬಂದಿರ್ತದೆ. ಎಷ್ಟು ಪವರ್ಫುಲ್ ಥಾಟ್ ನೋಡಿ. ಇನ್ನು ಎರಡನೇದು, ಅವ್ರ ಕಾರು ಕಂಪಲ್ಸರಿ ಗ್ರಂಥಾಲಯದ ಮುಂದೆ ಮಾತ್ರ ನಿಲ್ತಿತ್ತು. ಯಾಕ ನಿಲ್ತಿದ್ರಪ್ಪ ಅಂದ್ರೆ, ನನಗೆ ಬಹಳ ಹೆಮ್ಮೆ ಆಗತ್ತೆ, ಬಹಳ ಖುಷಿ ಆಗತ್ತೆ. ಜಗತ್ತಿನಲ್ಲೇ ಒಬ್ಬ ವ್ಯಕ್ತಿ ಮಾತ್ರ, ಜಗತ್ತಲ್ಲಿ ಡಾಂಟೆ ಹುಟ್ಟಿದ್ದ, ಬೊಕಾಶಿ ಹುಟ್ಟಿದ್ದ, ತಾಲೇಮಿ ಹುಟ್ಟಿದ್ದ, ಕಾರ್ಲ್ ಮಾರ್ಕ್ಸ್ ಹುಟ್ಟಿದ್ದ, ಹೆರೋಡೋಟಸ್ ಹುಟ್ಟಿದ್ದ, ಪೆಟ್ರೋರ್ಕ್ ಹುಟ್ಟಿದ್ದ, ಇಂಥ ಲಕ್ಷಾಂತರ ವಿದ್ವತ್ಪೂರ್ಣ ವ್ಯಕ್ತಿಗಳು ವಿದ್ವಾಂಸರು ಹುಟ್ಕೊಂಡಿದ್ರು. ಆದ್ರೆ ಯಾರ ಕಡೆಯಿಂದನೂ ಕೂಡ ವೈಯಕ್ತಿಕ ಇಪ್ಪತ್ತು ಸಾವಿರಕ್ಕೂ ಅಧಿಕ ಪುಸ್ತಕಗಳ ಒಂದು ಗ್ರಂಥಾಲಯವನ್ನ ಮನೆಯಲ್ಲಿ ಶೇಖರಣೆ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅದನ್ನು ಶೇಖರಣೆ ಮಾಡಿರ್ತಕ್ಕಂಥ ಜಗತ್ತಿನ ಏಕೈಕ ನಾಯಕ ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೆ ಉದಾಹರಣೆ ರಾಜಗೃಹ. ಇವತ್ತಿಗೂ ಕೂಡ ರಾಜಗೃಹದಲ್ಲಿ ಇಪ್ಪತ್ತು ಸಾವಿರಕ್ಕೂ ಅಧಿಕ ಪುಸ್ತಕಗಳು ಜೀವಂತಿಕೆಯನ್ನು ಪ್ರದರ್ಶನ ಮಾಡ್ತವೆ. ಅದಕ್ಕೆ ಬಾಬಾ ಸಾಹೇಬ್ರಂದ್ರೆ ಪ್ರಭುತ್ವ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು ಎಡವಿದೀವಿ ನಾವು. ನಾವ್ ಯಾರೂ ಬಾಬಾ ಸಾಹೇಬ್ರು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ನಮ್ಗೇನು ನಮ್ಗೇನು ಏನು ಒಂದು ಒಂದು ತಪ್ಪು ಕಲ್ಪನೆ ಏನು ಗೊತ್ತಾ? ಮೊನ್ನೆ ಒಬ್ರು ಕೇಳಿದ್ರು ನನ್ನ, ಅಣ್ಣ ಒಂದ್ ಎರಡು ಬಾರಿ ಮಾತ್ರ ಬೀದಿಗಿಳಿದೆ, ಅದಾದ ನಂತರ ಇನ್ಸ್ಟಾಗ್ರಾಮ್ ಅಲ್ಲಿ ಮ್ಯೂಟ್ ಆಗಿಬಿಟ್ಟೆ, ಯಾರಿಗೆ ಹೆದರ್ಕೊಂಡೇನೋ ಕೇಳಿದ್ರು ನಾನು.
ಪೂರಾ ಐದು ತಾಸು ಟೈಮಿಂಗ್ ಒಟ್ಟು
ಹೆದರ್ಕೊಂಡೇನೇನೋ ಅಂತ ಕೇಳಿದ್ರು ನಾನು. ಹಾ, ಭಯ ಪಟ್ಟೇನ ನೀನು?
ಈಗ ಬರಾತಿರ್ಬೇಕು, ಈಗ ಬರಾತಿರ್ಬೇಕು.
ಒಂದ್ ಎರಡು ಬಾರಿ ದೊಡ್ಡ ದೊಡ್ಡ ಮಾತು ಮಾತಾಡ್ದೆ, ಹಂಗೆ ಹಿಂಗೆ ಅಂತ ಮಾತಾಡ.